ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ರೋಟರಿ ಮಾಗಡಿ ಸೆಂಟ್ರಲ್ನ ಅಧ್ಯಕ್ಷ ಪ್ರಭಾಕರ್ ಹಾಗೂ ಕಾರ್ಯದರ್ಶಿ ಶಂಕರ್ ಅವರುಗಳು ತಮ್ಮ ಅವಧಿಯ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ರೋಟರಿ ಮಾಗಡಿ ಸೆಂಟ್ರಲ್ನಿಂದ ನಡೆಸಿದ ಕಾರ್ಯಕ್ರಮಗಳ ಬಗ್ಗೆ ಪ್ರಶಸ್ತಿಗಳು ಬಂದಿರುವುದರ ವಿಚಾರವನ್ನು ತಿಳಿಸಿ, ಇದು ನಮ್ಮ ರೋಟರಿ ಮಾಗಡಿ ಸೆಂಟ್ರಲ್ಗೆ ಹೆಮ್ಮೆಯ ವಿಷಯ ಎಂದರು.
ಪ್ರಭಾಕರ್, ನಮಸ್ತೆ.
ನಮಸ್ಕಾರ.
ಒಂದು ವರ್ಷದ ನಿಮ್ಮ ರೋಟರಿ ಅವಧಿಯಲ್ಲಿ ಏನೆಲ್ಲ ಕಾರ್ಯಕ್ರಮಗಳನ್ನು ಮಾಡಿದ್ದೀರಾ, ಏನೆಲ್ಲ ಪ್ರಶಸ್ತಿಗಳು ಬಂದಿದೆ ನಿಮಗೆ?
ಆ್ಯಕ್ಚುಲಿ ನಮ್ಮದು ನೋಡಿ, ಏನು ಜುಲೈಯಿಂದ ಶುರುವಾಗಿತ್ತು. ಜುಲೈಯಿಂದ ಏನು ನಾವು ಶುರುವಾಗಿ ಈ ಒಂದು ಪ್ರಸ್ತುತ ವರ್ಷದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಎಲ್ಲವನ್ನು ಯಶಸ್ವಿಯಾಗಿ ಮುಗಿಸಿದ್ದೇವೆ. ಅದರಲ್ಲೂ ಎಲ್ಲ ವಿಭಾಗದಲ್ಲೂ ನಾವು ಒತ್ತು ಕೊಟ್ಟು ಕಾರ್ಯಕ್ರಮಗಳನ್ನ ರೂಪಿಸಿ ಇನ್ನೂರಕ್ಕೂ ಅಧಿಕ ಕಾರ್ಯಕ್ರಮಗಳನ್ನ ನಾವು ಮಾಡಿದ್ದೀವಿ ರೋಟರಿ ಮಾಗಡಿ ಸೆಂಟ್ರಲ್. ಅಲ್ಲಿ ಅತಿ ಮುಖ್ಯ ಅಂದರೆ ನಾವು ನಲವತ್ತ ನಾಲ್ಕು ಮಹಿಳೆಯರನ್ನ ಗುರುತಿಸಿ ಅವರಿಗೆ ಉಚಿತವಾಗಿ ಹಸು ವಿತರಣೆ ಮಾಡಿದ್ದು ನಮ್ಮ ಐಗ್ರೌಂಡ್ನವರ ಕ್ಲಬ್ ಸಹಯೋಗದೊಂದಿಗೆ. ಅದು ತುಂಬ ಖುಷಿ ಕೊಡ್ತು. ಆಮೇಲೆ ನೂರು ಜನ ಮಹಿಳೆಯರಿಗೆ ಒಂದು ತಿಂಗಳು ತರಬೇತಿ ನಮ್ಮ ಶ ರೋಟರಿ ಭವನದಲ್ಲಿ ನೀಡಿ ಅವರಿಗೆ ಉದ್ಯೋಗಸ್ಥನಾಗಿ ಒಂದು ಅವಕಾಶ ಮಾಡಿಕೊಟ್ಟದ್ದು. ಮತ್ತು ಮೂವತ್ತೈದು ಶಾಲೆಗೂ ಅಧಿಕ ಶಾಲೆಗಳಿಗೆ ಈ ಬಾರಿ ಬೇಸಿಕ್ ಎಜುಕೇಷನ್ ಅಂಡ್ ಲಿಟ್ರಸಿ ಅಂತ ನಾವು ಕಾರ್ಯಕ್ರಮ ರೂಪಿಸಿ ಅಕ್ಷರ ಜ್ಯೋತಿ ಅಂತ ಎಲ್ಲ ಶಾಲೆಗಳಿಗೂ ಎಲ್ಲ ವಿಭಾಗದಲ್ಲೂ ಪ್ರಾಮುಖ್ಯತೆ ಕೊಟ್ಟು, ಲೈಕ್ ಕುಡಿಯೋ ನೀರು, ಅಪ ಪ ಪೀಠೋ ಅವರಿಗೆ ಪೀಠೋಪಕರಣ ಅಂತ ಹೇಳಿದ್ರೆ ಡೆಸ್ಕ್ಗಳಿಗೆ ನೀಡುವಂಥದ್ದು, ಮತ್ತು ಎಲ್ಲ ಅವ್ರಿಗೆ ಶಾಲೆಗೆ ಏನೇನು ಬೇಕು ನೀಡ್ಸು ಆ ಥರ ಎಲ್ಲ ಕೊಟ್ಟು ಮಾಡಿದ್ದು.
ಆಟೋ
ಮತ್ತು ಕಲ್ಯಾಗೇಟ್ ಶಾಲೆಗೆ ಏನು ಎರಡು ಶೌಚಾಲಯ ನಿರ್ಮಿಸಿಕೊಟ್ಟದ್ದು. ತದನಂತರ ಒಂದು ರೋಟ್ರಾಕ್ಟರ್ ಕ್ಲಬ್ನ ನಾವು ಸೃಷ್ಟಿ ಮಾಡೋದು. ಇನ್ನೂ ಅನೇಕ ಕಾರ್ಯಕ್ರಮಗಳು ಎಲ್ಲ ವಿಭಾಗದಲ್ಲೂ ಮಾಡಿದ್ವಿ. ಕ್ಲಬ್ ಸರ್ವಿಸ್ಗಂತ ಹೋದಾಗ ನಾವು ಒಂದು ಪೌರಾಣಿಕ ನಾಟಕವನ್ನೇ ಎರಡು ತಿಂಗಳು ನಿರಂತರವಾಗಿ ಅಭ್ಯಾಸ ಮಾಡಿ ನಾವು ಇದೇ ಮಾಗಡಿ ಇದರಲ್ಲಿ ಮತ್ತು ರವೀಂದ್ರ ಕಲಾಕ್ಷೇತ್ರದಲ್ಲಿ ಆ ನಾಟಕವನ್ನು ಪ್ರಸ್ತುತಪಡಿಸಿದ್ವಿ, ನಮ್ಮ ರೋಟರಿ ಮೆಂಬರೇ ಸೇರಿ. ಸೊ ಈ ಥರ ಹಲವಾರು ಕಾರ್ಯಕ್ರಮಗಳನ್ನ ಮಾಡಿ, ಸೊ ಅದನ್ನು ನಮ್ಮ ಡಿಸ್ಟಿಕ್ಕು ಏನು ಎಂಬತ್ತು ಕ್ಲಬ್ಗಳ ಏನು ನಮ್ಮದು ಒಂದು ಡಿಸ್ಟಿಕ್ ಇದೆ, ಅದರಲ್ಲಿ ಗುರುತಿಸಿ ಈಗ ಮೊನ್ನೆ ನಡೆದ ಕಾರ್ಯಕ್ರಮದಲ್ಲಿ ನಮಗೆ ಬೆಸ್ಟ್ ಕ್ಲಬ್ ಅವಾರ್ಡನ್ನು ನೀಡಿದ್ದಾರೆ. ಅದು ಬಿಗ್ ಕ್ಲಬ್ ಕ್ಯಾಟಗರಿಲಿ ಬರುತ್ತೆ ನಮ್ಮದು. ಅರವತ್ತಕ್ಕೂ ಅಧಿಕ ಸದಸ್ಯರಿದ್ದೀವಿ ನಾವು. ಸೊ ಅದರಲ್ಲಿ ನಮಗೆ ಔ ಔಟ್ಸೈಡ್ ಬೆಂಗಳೂರು ಬೆಸ್ಟ್ ಕ್ಲಬ್ ಅಂತ ನಮಗೆ ಈ ಕಪ್ಪನ್ನು ನೀಡಿದ್ದಾರೆ. ತದನಂತರ ನನಗೆ ವೈಯಕ್ತಿಕವಾಗಿ ಔಟ್ಸ್ಟ್ಯಾಂಡಿಂಗ್ ಪ್ರೆಸಿಡೆಂಟ್ ಅಂತ ಅವಾರ್ಡ್ ನೀಡಿ ಗೌರವಿಸಿದ್ದಾರೆ. ಮತ್ತು ನಮ್ಮ ಎಲ್ಲ ವಿಭಾಗದ ಲೈಕ್ ನಮಗೆ ಕಮ್ಯುನಿಟಿ ಆಗಲಿ, ಇಲ್ಲ ಪಬ್ಲಿಕ್ ಇಮೇಜ್ ಆಗಲಿ, ಇಲ್ಲ ವೆಕೇಷನ್ ಆಗಲಿ, ತದನಂತರ ಕ್ಲಬ್ ಸರ್ವೀಸು ಎಲ್ಲ ವಿಭಾಗದಲ್ಲೂ ನಮಗೆ ಪ್ರಶಸ್ತಿಗಳನ್ನ ನೀಡಿ ನಮಗೆ ಗುರುತಿಸಿದ್ದಾರೆ. ಇದು ಈ ಕಾರಣಕ್ಕೆ ನಿಮ್ಮನ್ನ ಈ ಒಂದು ಪ್ರೆಸ್ ಮೀಟ್ ಕರೆದು ನಿಮಗೆ ಈ ಈ ಮಾಹಿತಿ ತಿಳಿಸೋಕ್ಕೆ ಕರೆದಿದ್ದಾರೆ.
ಮುಂದೆ ಬರೋ ತಂಡಕ್ಕೆ ನಿಮ್ಮ ಸಜೆಷನ್ ಏನು?
ಈಗ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲೂ ಇದೇ ಥರ ಮಾಂತೇಶ್ ಮತ್ತು ನಾವು ಕಾರ್ಯದರ್ಶಿ ಇದ್ದಾಗ ಇದೇ ಥರ ಆಗಿತ್ತು. ಸೊ ಅದು ಮತ್ತೆ ಮರುಸೃಷ್ಟಿ ಆಯಿತು. ಸೊ ಅವರಿಗೆ ಈಗ ನೆಕ್ಸ್ಟು ಬರೋ ಏನು ಅಧ್ಯಕ್ಷರಿರ್ತಾರೆ, ಈಗ ನಮ್ಮದು ರೋಟರಿ ಮಾಗಡಿ ಅಂದರೆ ಸ್ವಲ್ಪ ನಮ್ಮ ಡಿಸ್ಟಿಕ್ ತಂಡದಲ್ಲಿ ಒಂದು ಚೆನ್ನಾಗಿ ಗುರುತಿಸ್ಕೊಂಡಿದೆ, ಒಳ್ಳೆ ವೈಪ್ರೆಡ್ ಕ್ಲಬ್ ಅಂತ ಹೆಸರು ಮಾಡಿದೆ. ಸೊ ಈಗ ನಮ್ಮ ಸಹ ಈಗ ಈಗ ನಾವು ಏನು ಕಲ್ತಿದ್ದೀವಿ, ಈಗ ಮಾಂತೇಶ್ ಅಣ್ಣರ ಪಿಳ್ಳ ನಾನು ಕಲ್ತದ್ದು ಈಗ ನಾನು ಮಾಡಿದ್ದೀನಿ. ಸೊ ಈಗ ನನ್ನ ಈಗ ನಮ್ಮ ಏನು ಪಾಸ್ಟ್ ಪ್ರೆಸಿಡೆಂಟು ಮೂರ್ನಾಲ್ಕು ಜನ ಇದ್ದೀವಿ, ಅದೇ ಸಪೋರ್ಟು ಮುಂದೆ ಬರೋ ಅಧ್ಯಕ್ಷರಿಗೆ ನೀಡಿ ಅವ್ರಿಗೂ ಇನ್ನೂ ಚೆನ್ನಾಗಿ ಮಾಡೋ ರೀತಿ ಒಂದು ಕ್ಲಬ್ನ ತಗೊಂಡೋಗ್ತೀವಿ.
ಟೋಟಲಿ ಈಗ ನೀವು ಈ ಟೀಮಲ್ಲಿ ರೋಟರಿ ಪ್ರೆಸಿಡೆಂಟ್ ಆಗಿ ನಿಮ್ಮ ಭವಿಷ್ಯಕ್ಕೆ ನಿಮ್ಮ ಆತ್ಮಸಾಕ್ಷಿಗೆ ಏನನ್ಸುತ್ತೆ?
ತುಂಬ ಖುಷಿಯಾಗುತ್ತೆ, ತುಂಬ ಖುಷಿಯಾಗುತ್ತೆ. ಕಾರಣ ಬೇರೆ ವೇದಿಕೆಗಳಲ್ಲಿ ಸ್ವಾರ್ಥಗಳಿರ್ತವೆ, ಇದು ಸ್ವಾರ್ಥರಹಿತ. ಇಲ್ಲಿ ಇದರಲ್ಲಿ ನಾವು ನೋಡಿ ಅರವತ್ತು ಜನ ನಮ್ಮ ರೋಟರಿಯಿಂದ ಅರೌಂಡು ಅರವತ್ತರಿಂದ ಎಪ್ಪತ್ತು ಲಕ್ಷ ನಾವು ಫಂಡ್ ರೈಸ್ ಮಾಡಿದ್ದೀವಿ ನಮ್ಮ ಕ್ಲಬ್ ಸದಸ್ಯರಿಂದನೇ. ಇಲ್ಲ ಇನ್ಯಾರು ಕೊಟ್ಟಿಲ್ಲ, ಅರವತ್ತೈದು ಜನ ಕೊಟ್ಟಿರೋದು. ಅದರಲ್ಲಿ ಒಂದು ಮೂವತ್ತು ಜನ ನಮಗೆ ನಿರಂತರವಾಗಿ ಪ್ರೋತ್ಸಾಹ ಕೊಡ್ತಾ ಬಂದಿದ್ದಾರೆ, ಅವ್ರದ್ದು ಒಂದು ಎಪ್ಪತ್ತು ಲಕ್ಷ. ಸೊ ಟೋಟಲ್ ಎಲ್ಲ ಒಟ್ಟಾರೆ ಪ್ರಾಜೆಕ್ಟ್ನ ಮತ್ತೆ ನೋಡಿದ್ರೆ ಒಂದು ಕೋಟಿಗೂ ಮೀರುತ್ತೆ ನಮ್ಮದು. ಸೊ ನಮ್ಮ ಕ್ಲಬ್ಬಲ್ಲೇ ಹೆಚ್ಚು ಕಮ್ಮಿ ನಾವು ಒಂದು ಎಪ್ಪತ್ತು ಲಕ್ಷ ಗಂಟ್ಲೆ ನಾವು ಫಂಡ್ ರೈಸ್ ಆಗಿದೆ.
ನಿಮ್ಮ ಸೇವೆ ನಿಮಗೆ ತೃಪ್ತಿ ತಂದಿದೆಯಾ?
ನೂರಕ್ಕೆ ನೂರು ತಂದಿದೆ.
ಹ್ಞೂ. ಓ ಮಾಗಡಿ ಪಟ್ಟಣದ ಮಾಗಡಿ ಸೀಮೆಯ ನಾಗರಿಕರಾಗಿ ರೋಟರಿಯಲ್ಲಿ ಇದ್ದುಕೊಂಡು ಎಲ್ಲ ತಂಡವನ್ನು ಕಟ್ಟಿಕೊಂಡು ಪ್ರಭಾಕರ್ ಎಲ್ ಮತ್ತು ಶಂಕರ್ ಮೂರ್ತಿ ಹಾಗೂ ತಂಡ ಈ ಒಂದು ಮಣ್ಣಿಗೆ ಸೇವೆಯನ್ನು ಸಲ್ಲಿಸೋರ ಮೂಲಕ ದೇವರಿಗೆ ಸೇವೆಯನ್ನು ಸಲ್ಲಿಸಿದ್ದೀರಿ. ನಿಮ್ಮ ಭವಿಷ್ಯದಲ್ಲಿ ರೋಟರಿ ಸದಾ ನಿಮ್ಮ ನೆನಪಿನಲ್ಲಿ ಉಳಿಲಿ. ಸೇವೆ ಭಗವಂತನ ಪೂಜೆಗೆ ಸಮ ಅಂತಾರೆ ದೊಡ್ಡವರು. ಇಲ್ಲಿವರೆಗೆ ಮಾಡಿರೋ ಸೇವೆ ಒಂದು ದೇವರ ಸೇವೆ ಅಂತ ಭಾವಿಸ್ತೇವೆ. ನಾಗರಿಕರಾಗಿ ಕೃತಜ್ಞತೆಗಳು. ಧನ್ಯವಾದ.
ಧನ್ಯವಾದಗಳು ಸರ್.
ಆದರೂ ಇದರಲ್ಲಿ ನಾನು ಪರ್ಸ್ನಲಾಗಿ ಒಂದು ಮಾತು ಹೇಳಬೇಕು. ಆ್ಯಕ್ಚುಲಿ ನಮಗೆ ಈ ಪ್ರಶಸ್ತಿ ಔಟ್ಸ್ಟ್ಯಾಂಡಿಂಗ್ ಔಟ್ಸ್ಟ್ಯಾಂಡಿಂಗ್ ಪ್ರೆಸಿಡೆಂಟ್ ಅಂತ ಪ್ರಶಸ್ತಿ ಏನು ಬಂತು, ಸೊ ಇದು ಬರೋ ಒಂದು ಮುನ್ನ ನಾಲ್ಕು ದಿನ ಮುಂಚೆ ನಮ್ಮ ತಂದೆ ತೀರೋಗ್ಬಿಟ್ರು.
ಹ್ಞೂ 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 ಹ್ಞೂ
ಸೊ ಅವ್ರು ಇದ್ದಿದ್ರೆ ನನಗಿನ್ನೂ ಅದು ಯಾಕೆ ಆ ಒಂದು ಸಮಾರಂಭಕ್ಕೆ ನಂಗೆ ಕರ್ಕೋಗ್ತಾಯಿದ್ದೆ. ಇನ್ನೂ ಅವರು ನನ್ನ ಬಗ್ಗೆ ಬೇ ಒಂಥರ ಏನೋ ನನಗೆ ಅದೊಂದು ತೃಪ್ತಿ ಆಗ್ತಾಯಿತ್ತು.
ಸಂತೋಷ ಪಡೋರು, ತೃಪ್ತಿ ಆಗೋರು, ತೃಪ್ತಿ ಪಡೋರು.
ಸೊ ಇದೊಂದು ಕೊರತೆ ನನಗಿದೆ ಸರ್. ಇದು ಅವ್ರಿಗೋಸ್ಕರ ಸರ್, ನಮ್ಮ ತಂದೆಗೆ ಇದನ್ನು ಅರ್ಪಿಸ್ತಾ ಇದ್ದೀನಿ.
Dedication to your father.
Congratulations Congratulations Prabhakar G.
Congratulation.
Shankar ಅವರೇ ನಮಸ್ತೆ.
ಮಾತೇನಿಲ್ಲ ಅಷ್ಟೇ. ಇವತ್ತು ನಮ್ಮದು ಇಲ್ಲಿ ಬಿಡಿ, ನಾವು ಔಟ್ಸ್ಟ್ಯಾಂಡಿಂಗ್ ಇವರೆಲ್ಲ ಅವರಲ್ಲ
ತಾವು ಕೂಡ ಈ ಒಂದು ವರ್ಷದಲ್ಲಿ ಸೆಕ್ರೆಟರಿ ಆಗಿ ಸರ್ ಇಲ್ಲಿ ತಗೊಂತ ಇದ್ದೀನಿ.
ಸರ್.
ಶಂಕರ್ ಅವರು ನಮಸ್ತೆ. ತಾವು ಕೂಡ ಈ ಒಂದು ವರ್ಷದ ಅವಧಿಯಲ್ಲಿ ಪ್ರಭಾಕರ್ ಜೊತೆ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೀರಾ, ತಮ್ಮ ಅನುಭವ ಹೇಳಿ ಸರ್.
ನಮಸ್ಕಾರ. ಹೌದು ಸರ್, ನಾನು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಾನು ರೋಟ್ರಿ ಸದಸ್ಯನಾಗಿ ಬಂದಿದ್ದ ದಿವಸದಿಂದನೂ ಈ ನಮ್ಮ ರೋಟ್ರಿಲಿ ನಡೀತಿರೋ ಸೇವೆಗಳು ನೋಡಿದ್ರೆ ತುಂಬ ಸಂತೋಷ ಆಗ್ತಿತ್ತು. ನನ್ನ ಒಂದು ಅದೃಷ್ಟ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನಮ್ಮ ಅಧ್ಯಕ್ಷರಾದಂಥ ಪ್ರಭಾಕರ್ ಸರ್ ಜೊತೆ ಕೂಡಿ ಒಂದು ಸಮಾಜ ಸೇವೆ ಮಾಡುವಂಥ ಅವಕಾಶ ಸಿಕ್ತು. ಅದಕ್ಕೆ ನಾನು ಮೊದಲಿಗೆ ಅವ್ರಿಗೆ ತುಂಬ ಆಭಾರಿಯಾಗಿರ್ತೀನಿ. ಅದಾದ ನಂತರ ಮಾಗಡಿ ರೋಟ್ರಿ ಸೆಂಟ್ರಲ್ಲು ಆ ಸ್ಥಾಪನೆಯಾದ ದಿನಗಳಿಂದಲೂ ಮಾಗಡಿ ತಾಲೂಕಿನಲ್ಲಿ ಅನೇಕ ಸಮಾಜ ಸೇವೆಯ ಕಾರ್ಯಗಳನ್ನ ಮಾಡ್ಕೊಂಬಂದಿದೆ. ಅದು ಎಲ್ಲ ಕ್ಷೇತ್ರಗಳಲ್ಲೂ, ಶೈಕ್ಷಣಿಕ ಕ್ಷೇತ್ರ ಆಗಿರ್ಬೋದು, ಸಾಮಾಜಿಕ ಕ್ಷೇತ್ರಗಳಾಗಿರ್ಬೋದು, ಮಹಿಳೆಯರ ಸಬಲೀಕರಣ ಆಗಿರ್ಬೋದು, ಇನ್ನೂ ಅನೇಕ ಇನ್ನು ವಿದ್ಯಾರ್ಥಿಗಳಿಗೆ ಒಂದು ಸಹಾಯ ಮಾಡುವಂಥದ್ದಾಗಿರ್ಬೋದು, ತುಂಬ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ಕೊಂಬರ್ತಿದೆ. ಅದರಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಬೇರೆ ಬೇರೆ ವಿಭಾಗಗಳಲ್ಲಿ, ಅಂದರೆ ನಮ್ಮ ರೋಟ್ರಿನಲ್ಲಿ ಏನು ಐದು ಅವಿನ್ಯೂ ಸರ್ವಿಸ್ ಏನಿದೆ, community service, club service, youth service ಮತ್ತು ವೊಕೇಶ್ನಲ್ ಸರ್ವೀಸು ಮತ್ತು ಇಂಟರ್ನ್ಯಾಷನಲ್ ಸರ್ವೀಸು, ಎಲ್ಲ ವಿಭಾಗದಲ್ಲೂ ಅನೇಕ ಕಾರ್ಯಕ್ರಮಗಳನ್ನ ಮಾಡಿದೆ. ಅದರಲ್ಲೂ ಕಮ್ಯುನಿಟಿ ಸರ್ವಿಸ್ನಲ್ಲಂತೂ ಶಾಲೆಗಳನ್ನು ಗುರುತಿಸಿ ನಾವು ಅದಕ್ಕೆ ಮಕ್ಕಳಿಗೆ ಆಟೋಪಕರಣ, ಪೀಠೋಪಕರಣಗಳು ಕೊಡೋದಾಗಿರ್ಬೋದು, ಮತ್ತು ಮಹಿಳೆಯರಿಗೆ ಅವರ ಸ್ವಾವಲಂಬನೆಯ ಜೀವನ ನಡೆಸೋದಕ್ಕೆ ಕೌಶಲ ಅಭಿವೃದ್ಧಿಯ ತರಬೇತಿಯನ್ನು ನೂರು ಮಹಿಳೆಯರಿಗೆ ಮಾಗಡಿಯಲ್ಲಿ ಕೊಟ್ಟಿದ್ದು, ಮತ್ತು ಒಂದು ಗ್ರಾ ಒಂದು ಗ್ರಾಮಕ್ಕೆ ಹದಿನೇಳು ಹಸುಗಳನ್ನು, ಮತ್ತು ಮಾಗಡಿ ತಾಲೂಕಿನ ಬೇರೆ ಬೇರೆ ಗ್ರಾಮಗಳಿಗೆ ಒಟ್ಟು ನಲವತ್ತೈದು ಹಸುಗಳನ್ನ ಕೊಟ್ಟಿದ್ದಾಗಿರ್ಬೋದು, ಮತ್ತು ಮಾಗಡಿ ತಾಲೂಕಿನ ವೃದ್ಧರಿಗೆ ಕೃತಕ ಹಲ್ಲು ಜೋಡಣೆ ಮಾಡಿಸಿದ್ದು, ಮತ್ತು ಮಾಗಡಿ ತೆಗಿಕುಪ್ಪೆ ಗ್ರಾಮದಲ್ಲಿ ವಾಸವಾಗಿರುವಂಥ ರಕ್ಷಿತ್ ಅನ್ನೋ ಮಗುಗೆ, ಐದು ವರ್ಷದ ಮಗು, ಅವರಿಗೆ ಕಿವಿ ಕೇಳಿಸ್ತಾ ಇರಲಿಲ್ಲ. ನಮ್ಮ ರೋಟರಿ ಜಿಲ್ಲೆ ತ್ರೀ ಒನ್ ನೈನ್ ಒನ್ನಲ್ಲಿ ನೀರವಮ್ ಅನ್ನೋ ಒಂದು ಪ್ರಾಜೆಕ್ಟ್ ಮುಖಾಂತರ ಅವ್ರಿಗೆ ಕಾಂಕ್ಲಿಯರ್ ಇಂಪ್ಲಾಂಟ್, ಕೃತಕ ಕಿವಿ ಕೇಳಿಸುವಂಥ ಒಂದು ಹನ್ನೆರಡು ಲಕ್ಷ ಖರ್ಚಾಗುತ್ತೆ, ಆ ಥರದೊಂದು ಆಪ್ರೇಷನ್ ಮಾಡಿಸಿದ್ದು.
ಹನ್ ಹನ್ನೆರಡು ಲಕ್ಷ
ಮಾಗಡಿ ತಾಲೂಕಲ್ಲಿ ಒಂಬತ್ತು ಶಾಲೆಗಳಿಗೆ ಶುದ್ಧ ಕುಡಿಯುವ ನೀರಿನ ಘಟಕನ ಇತ್ತೀಚೆಗೆ ತಾನೇ ಉದ್ಘಾಟನೆ ಕೂಡ ಮಾಡಿಕೊಟ್ಟಿದ್ದೀವಿ. ಈ ಥರ ಅನೇಕ ಕಾರ್ಯಕ್ರಮಗಳನ್ನ ರೋಟರಿ ಮುಖಾಂತರ ಮಾಡಿದ್ದೀವಿ.
ಕಮರ್ಷಿಯಲ್.
ಇದಕ್ಕೆ ನಮ್ಮ ತಂಡ ಅಂದರೆ ನಮ್ಮ ಏನು ರೋಟರಿ ಮಾಗಡಿ ಸದಸ್ಯರಿದ್ದಾರಲ್ಲ, ಅವರ ಸಹಕಾರ ತುಂಬ ದೊಡ್ಡದು. ಒಬ್ಬ ಬೇ ಕೇವಲ ಅಧ್ಯಕ್ಷ ಕಾರ್ಯದರ್ಶಿಯಿಂದ ಆಗುವಂಥ ಕಾರ್ಯ ಅಲ್ಲ. ಅರವತ್ತೆರಡು ಜನ ಏನು ಮೆಂಬರ್ ಇದ್ದೀವಿ, ಎಲ್ಲ ಸೇರಿ ಇದೊಂದು ದೊಡ್ಡ ಕಾರ್ಯನ, ಇದೊಂದು ದೊಡ್ಡ ಯಾಗ ಅಂತ ಹೇಳ್ಬೋದು, ಇದನ್ನು ನಡ್ಸ್ಕೊಂಬಂದಿದ್ದೀವಿ. ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಇದೇ ರೀತಿ ಮುಂದಿನ ಅಧ್ಯಕ್ಷರು ಕೂಡ ಈ ಕಾರ್ಯಕ್ರಮಗಳಿಗೆ ತುಂಬ ಯಥೇಚ್ಛಿನ ಸಹಕಾರವನ್ನು ಕೊಡ್ತಾ ಮಾಗಡಿ ರೋಟರಿ ಸೆಂಟ್ರಲ್ಲು ಯಾವತ್ತೂ ಮಾಗಡಿ ಜನತೆಯ ಒಂದು ಮಾಗಡಿ ತಾಲೂಕಿನ ಯಾವುದೇ ಸಾಮಾಜಿಕ ಕಾರ್ಯಗಳಲ್ಲಿ ಮುಂದೆ ಇರುತ್ತೆ ಸರ್.
Thank you.
ಇನ್ನೊಂದು ಬೈಟ್ ಇದೆ ಸರ್, ಇನ್ನೊಂದು ಬೈಟ್ ಇದೆ. ಹಾಂ, ಓಕೆ ಓಕೆ. ಇದೇ ಸಂದರ್ಭದಲ್ಲಿ ಇನ್ನೊಂದು ನನ್ನ ನೆನ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಈ ವರ್ಷದಲ್ಲಿ ನಾವು ಅಂದರೆ ರೋಟ್ರಿಗಳು ಅಂದರೆ ಎಲ್ಲ ಒಗ್ಗೂಡಿ ಕೆಲಸ ಮಾಡುವಂಥದ್ದು. ಈ ಇದರಲ್ಲಿ ನಮ್ಮ ಡಿಸ್ಟಿಕ್ ಕಡೆಯಿಂದ ನನಗೆ ನನ್ನ ಪರ್ಸನಲಾಗಿ ರೋಟ್ರಿ ಹೈಗ್ರೌಂಡು ಮತ್ತು ರೋಟ್ರಿ ಜೆ ಪಿ ನಗರ್ ಮತ್ತು ರೋಟ್ರಿ ಉಲ್ಲಾಳ್ ಮತ್ತು ಇನ್ನೂ ಅನೇಕ ಕ್ಲಬ್ಗಳು ಸಹಯೋಗದೊಂದಿಗೆ ಸುಮಾರು ಕಾರ್ಯಕ್ರಮಗಳನ್ನ ರೂಪಿಸಿದ್ದೀವಿ. ಅವ್ರಿಗೂ ಈ ಸಮಯದಲ್ಲಿ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದಂತೂ ನಿಜ, ನಾವು ಏನು ಅರವತ್ತು ಜನ ನಮ್ಮ ರೋಟ್ರಿಲಿ ಸದಸ್ಯರಿದ್ದೀವಿ. ಒಬ್ಬೊಬ್ಬರು ಪುಟವಿಟ್ಟ ಚಿನ್ನನೇ. ಸುಮಾರು ಸ್ವಲ್ಪ ಸಣ್ಣ ಪುಟ್ಟ ಗೊಂದಲ ಇತ್ತು, ಎಲ್ಲ ಹೊಟ್ಟೋಗ್ಬಿಟ್ರು ಅವರು. ಈಗ ಇರೋರು ಯಾವುದೇ ಸಣ್ಣ ವಿವಾದನೂ ಇಲ್ಲದೆ, ಏನೂ ತೊಂದರೆ ಇಲ್ಲದೆ, ಈಗ ಒಂದು ಕಾರ್ಯಕ್ರಮ ಯಾರೋ ಒಂದು ಏನೋ ಸಹಾಯ ಕೇಳ್ಕೊಬಂದರೆ ನಾವು ಯಾರನ್ನೂ ಕೇಳ್ತಿರ್ಲಿಲ್ಲ. ಹಾಗೆ ಆಯಿತಾ ತಗೊಂಡ್ವಿ, ಅದು ಕಾರ್ಯಕ್ರಮ ರೆಡಿ ಮಾಡಿದ್ವಿ, ಅದೇ ಥರ ಫಂಡ್ ರೈಸ್ ಆಗಿಬಿಡ್ತಾಯಿತ್ತು ನಮಗೆ. ಸೊ ಆ ರೀತಿ ತುಂಬ ಹೆಲ್ಪ್ ಮಾಡಿದ್ದಾರೆ. ಎಲ್ಲರಿಗೂ ನಾವು ವೈಯಕ್ತಿಕವಾಗಿ ಇಂಡಿವಿಜುವಲಾಗಿ ಅವ್ರಿಗೆ ತುಂಬ thanks ಹೇಳ್ತೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.